ಈ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ವೃಶ್ಚಿಕ ರಾಶಿಯವರಿಗೆ ಹೇಗಿದೆ ಫಲಾಫಲಗಳು ಅಂತ ನೋಡೋಣ ಬನ್ನಿ. ಭಾವನಾತ್ಮಕವಾಗಿರ್ತಕ್ಕಂಥ ವರ್ಷ ಅಂತ ಕರಿತೀವಿ. ಅಕ್ಟೋಬರ್, ನವೆಂಬರ್, ಡಿಸೆಂಬರ್ ವರ್ಷದ ಕೊನೆಯ ಮೂರು ಮಾಸಗಳು. ನಿಮ್ಮ ಉದ್ಯೋಗದಲ್ಲಿ ಈ ಏನು ಅಡೆತಡೆಗಳು, ಏನು ನಿಮ್ಮ ಭಾವನೆ ಸ್ವಲ್ಪ ಅಲ್ಲಿ ಹೋಗೋಣ ಇಲ್ಲಿ ಹೋಗೋಣ ಅಂತ ಹೇಳಿ ಎರಡೆರಡು ಮನೋಭಾವಗಳನ್ನು ಹೊಂದಿರ್ತೀರೋ. ಹೋದ ವರ್ಷ ಎಲ್ಲ ತುಂಬ ಶ್ರಮ ಪಟ್ಟಿದ್ದೀನಿ, ಮನೆ ತಗೊಳ್ಳತಕ್ಕಂಥವ್ರು ನನ್ನ ಕೈಲಿ ಆಗ್ತಾ ಇಲ್ಲಪ್ಪ, ಸ್ವಲ್ಪ ಸಮತೋಲನವನ್ನು ಕಾಯ್ಕೊಳ್ಳಿ, ನಾನು ನಾನು ಅನ್ನೋದು ಬಿಡಿ. ಆದರೂ ಕೂಡ ನೀವು ಸ್ವಲ್ಪ ಜಾಗರೂಕತೆಯಾಗಿರಬೇಕು. ಯಾಕೆಂದರೆ ಸುಮ್ಮನೆ ಈ ಸಮುದ್ರ ತಡ, ಸುಮ್ಮನೆ ಆತುರ ಆತುರವಾಗಿ ಹೋಗ್ತಕ್ಕಂಥದ್ದೆಲ್ಲ ಮಾಡೋಕ್ಕೆ ಹೋಗ್ಬೇಡಿ. ಸ್ವಲ್ಪ ಸಹನೆ ಸಂಯಮೆಯಿಂದ ವರ್ತಿಸಿದ್ದೇ ಆದರೆ, ಹಾಗಿದ್ರೆ ಪರಿಹಾರ ಏನು ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಅಂತಂದರೆ, ಶ್ರೀ ಗುರುಭ್ಯೋ ನಮಃ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಉಗ್ರಂ ವೀರಂ ಮಹಾವಿಷ್ಣುಂ ಜಲಂಧಂ ಸರ್ವತೋಮುಖಂ ನೃಸಿಂಹಭೀಷಣಂ ಭದ್ರಂ ಮೃತ್ಯುಮೃತ್ಯೋ ನಮಾಮ್ಯಹಂ. ಸಮಸ್ತ ವೀಕ್ಷಕ ಬಾಂಧವರಿಗೆ Nrukesari Astro ಚಾನಲ್ಗೆ ಸ್ವಾಗತವನ್ನು ಕೋರುತ್ತಾ, ನಮ್ಮ ಆರಾಧ್ಯ ದೈವವಾಗಿರ್ತಕ್ಕಂತಹ ನರಸಿಂಹದೇವರು ಎಲ್ಲರಿಗೂ ಒಳ್ಳೆಯದನ್ನು ಮಾಡಲಿ ಅಂತ ಹೇಳಿ ಪ್ರಾರ್ಥನೆಯನ್ನು ಮಾಡುತ್ತಾ, ಹೊಸ ವರ್ಷ ಎರಡು ಸಾವಿರದ ಇಪ್ಪತ್ತಾರು ಬರ್ತಾ ಇದೆ. ಈ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ವೃಶ್ಚಿಕ ರಾಶಿಯವರಿಗೆ ಹೇಗಿದೆ ಫಲಾಫಲಗಳು ಅಂತ ನೋಡೋಣ ಬನ್ನಿ. ಏನು ಹೊಸ ವರ್ಷ? ಹೊಸ ವರ್ಷದಲ್ಲಿ ಎಲ್ಲರೂ ಹೊಸ ಹೊಸ ಭರವಸೆಗಳಲ್ಲಿ ಮುಂದಕ್ಕೆ ಹೋಗ್ತೇವೆ. ನಾವು ಈ ವರ್ಷ ಈ ಸಾಧನೆಯನ್ನು ಮಾಡಿಲ್ಲ, ಮುಂದಿನ ವರ್ಷ ಈ ಸಾಧನೆಯನ್ನು ಮಾಡ್ತೇವೆ ಅಂತ ಹೇಳಿ ಹೊಸ ಹೊಸ ಭರವಸೆಗಳಲ್ಲಿ ಹೊಸ ವರ್ಷಕ್ಕೆ ಕಾಲಿಡ್ತೇವೆ. ಕೆಲವರಿಗೆ ಆ ಹೊಸ ವರ್ಷ ಅನುಕೂಲಗಳಾಗ್ತವೆ, ಕೆಲವರಿಗೆ ಆ ಹೊಸ ವರ್ಷ ಆ ಭರವಸೆಗಳು ಈಡೇರೋದಿಲ್ಲ. ಆವಾಗ ಅವರು ಮುಂದಿನ ವರ್ಷ ಮಾಡ್ತೇವೆ ಅಂತ ಹೇಳಿ ಪ್ರಾರ್ಥನೆಯನ್ನು ಮಾಡ್ತಾರೆ. ಇನ್ನು ಕೆಲವರು ಸುಮ್ಮನೆ ಇದ್ದರೂ ಕೂಡ ಏನು ಶ್ರಮನೇ ಪಡೋದಿಲ್ಲ, ಅವರಿಗೆ ಅನುಕೂಲಗಳಾಗ್ತಾ ಇರ್ತವೆ. ಇನ್ನೂ ಹೆಚ್ಚಿನ ಶ್ರಮ ಪಡ್ತಾ ಇರ್ತಾರೆ, ಅವರಿಗೆ ಅನಾನುಕೂಲಗಳು ಪ್ರತಿಕೂಲವಾಗಿರ್ತಕ್ಕಂಥ ವಾತಾವರಣ ನಿರ್ಮಾಣ ಆಗುತ್ತೆ. ಅದಕ್ಕಾಗಿ ನಾವು ಭವಿಷ್ಯವಾಣಿಯನ್ನು ನಂಬಬೇಕು, ನೋಡಬೇಕು ಅಂತ ಹೇಳ್ತೇವೆ. ಈ ಎರಡು ಸಾವಿರದ ಇಪ್ಪತ್ತಾರು ವೃಶ್ಚಿಕ ರಾಶಿಯವರಿಗೆ ಕೌಟುಂಬಿಕವಾಗಿ, ವೈವಾಹಿಕವಾಗಿ, ಪ್ರೇಮ, ಹಣಕಾಸು ಯಾವೆಲ್ಲ ಬದಲಾವಣೆಗಳಾಗ್ತವೆ, ಹಾಗೆ ವಿವಾಹಿತರಿಗೆ ಸಂತಾನ ಭಾಗ್ಯ ಯಾರಿಲ್ಲ ಅವರಿಗೆ ಸಂತಾನ ಭಾಗ್ಯ ಇದೆಯಾ, ಅಥವಾ ಅವಿವಾಹಿತರಿಗೆ ವಿವಾಹದ ಭಾಗ್ಯ ಇದೆಯಾ, ಎಲ್ಲವನ್ನು ನೋಡೋಣ ಬನ್ನಿ. ಎರಡು ಸಾವಿರದ ಇಪ್ಪತ್ತಾರರಲ್ಲಿ ವೃಶ್ಚಿಕ ರಾಶಿಯವರಿಗೆ, ಈ ವೃಶ್ಚಿಕ ರಾಶಿಯವರಿಗೆ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಅತ್ಯುನ್ನತವಾಗಿರ್ತಕ್ಕಂಥ ಮಾಸ, ಭಾವನಾತ್ಮಕವಾಗಿರ್ತಕ್ಕಂಥ ವರ್ಷ ಅಂತ ಕರಿತೀವಿ. ಎರಡು ಸಾವಿರದ ಇಪ್ಪತ್ತಾರು ವೃಶ್ಚಿಕ ರಾಶಿಯವರಿಗೆ ಭಾವನಾತ್ಮಕವಾಗಿರ್ತಕ್ಕಂತಹ ವರ್ಷ. ಈ ವರ್ಷದಲ್ಲಿ ಅವರಿಗೆ ಅನುಕೂಲವಾಗಿರ್ತಕ್ಕಂಥ ಮಾಸ ಯಾವುದು ಅಂತಂದರೆ ಅಕ್ಟೋಬರ್, ನವೆಂಬರ್, ಡಿಸೆಂಬರ್. ವರ್ಷದ ಕೊನೆಯ ಮೂರು ರಾ ಕೊನೆಯ ಮೂರು ಮಾಸಗಳು ಅಕ್ಟೋಬರ್, ನವೆಂಬರ್, ಡಿಸೆಂಬರ್ ನಿಮಗೆ ಅತ್ಯುನ್ನತವಾಗಿರ್ತಕ್ಕಂಥ ಮಾಸ ಅಂದರೆ ತಿಂಗಳು ಅಂತ ಹೇಳ್ತೇವೆ. ಆ ತಿಂಗಳಲ್ಲಿ ನೀವೇನೇನು ಅನ್ಕೊತೀರಾ, ಏನೇನು ಮಾಡಬೇಕು ಅಂದ್ಕೊಂಡಿದ್ದೀರಾ ಆ ತಿಂಗಳಲ್ಲಿ ಮಾಡಿ, ಎಲ್ಲವೂ ನಿಮಗೆ ಕೈ ಹಿಡಿಯುತ್ತೆ. ಹಾಗಿದ್ದರೆ ಈ ಗುರು ಈ ಎರಡು ಸಾವಿರದ ಇಪ್ಪತ್ತಾರಲ್ಲಿ ಕರ್ಕಾಟಕ ರಾಶಿಯನ್ನು ಪ್ರವೇಶ ಮಾಡ್ತಾ ಇದ್ದಾನೆ. ಅದರಿಂದ ನಿಮಗೆ ಸ್ವಲ್ಪ ವೃತ್ತಿರಂಗದಲ್ಲಿ ಏರಿಳಿತಗಳು, ಒಳ್ಳೆ ಒಳ್ಳೆ ಉದ್ಯೋಗ ಸಿಗ್ತಾ ಇದೆ ಸ್ವಾಮಿ ಅಂತ ಅಂದಾಗ ಕೈ ತಪ್ಪತಕ್ಕಂಥದ್ದು, ಅಥವಾ ಒಳ್ಳೆ ಉದ್ಯೋಗದಲ್ಲಿರ್ತಕ್ಕ ಬೇಡ ಈ ಇನ್ನೊಂದು ಉದ್ಯೋಗ ಮಾಡೋಣ ಅಂತ ಹೇಳಿ ಯೋಚನೆಯನ್ನು ಮಾಡ್ತಕ್ಕಂಥ ಗುಣವನ್ನು ಕೊಡ್ತಾನೆ. ಶನಿ ಮೀನರಾಶಿಯಲ್ಲಿ ಹಿಮ್ಮುಖವಾದಂಥ ಸಂಚಾರವನ್ನು ಮಾಡ್ತಾ ಇದ್ದಾನೆ. ಇದೇ ನವೆಂಬರ್ ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಈ ರಾಹುಕೇತು ಇಬ್ಬರು ಕುಂಭ ಮತ್ತು ಕರ್ಕಾಟಕ ರಾಶಿಗೆ ಪ್ರವೇಶವನ್ನು ಪಡೆದಿದ್ದಾರೆ. ಹಾಗಿದ್ರೆ ವೃತ್ತಿರಂಗದಲ್ಲಿ ನೀವು ಹೇಗಿದೆ ಫಲಾಫಲಗಳು ಅಂತ ನೋಡೋಣ ಅನ್ನೋದಾದರೆ, ನೀವು ನಿಮ್ಮ ಮಾಡ್ತಕ್ಕಂಥ ಕೆಲಸದಲ್ಲಿ ಪ್ರಗತಿಯನ್ನು ಕಾಣ್ತಾರೆ. ಈ ಗುರು ಏನು ಮಾಡ್ತಾರೆ, ಕರ್ಕಾಟಕ ರಾಶಿ ಸಂಚಾರ ಆದಾಗ ವೃಶ್ಚಿಕ ರಾಶಿಯವರಿಗೆ ನಿಮ್ಮ ಉದ್ಯೋಗದಲ್ಲಿ ಈ ಏನು ಅಡೆತಡೆಗಳು ಏನು ನಿಮ್ಮ ಭಾವನೆ ಸ್ವಲ್ಪ ಅಲ್ಲಿ ಹೋಗೋಣ ಇಲ್ಲಿ ಹೋಗೋಣ ಅಂತ ಹೇಳಿ ಎರಡೆರಡು ಮನೋಭಾವಗಳನ್ನು ಹೊಂದಿರ್ತೀರೋ ಆ ಮನೋಭಾವವನ್ನು ಬಿಟ್ಬಿಟ್ರೆ ನೀವು ಮಾಡ್ತಕ್ಕಂಥ ಕೆಲಸದಲ್ಲಿ ಶ್ರದ್ಧೆಯಿಂದ ಮಾಡಿದ್ರೆ ಅತ್ಯಂತ ಹೆಚ್ಚಿನ ಪ್ರಗತಿಯನ್ನು ಪಡಿತೀರಿ. ಅದೇ ವೃತ್ತಿಯಲ್ಲಿ ಬಡ್ತಿಯನ್ನು ಕೂಡ ನೀವು ಪಡಿತೀರಿ ವೃಶ್ಚಿಕ ರಾಶಿಯವರಿಗೆ. ಹಾಗೆಯೇ ಈ ಮಹತ್ವವಾದ ಪ್ರಗತಿ ಈ ಉದ್ಯೋಗದಲ್ಲಿ ಎರಡು ಸಾವಿರದ ಇಪ್ಪತ್ತರಲ್ಲಿ ವೃಶ್ಚಿಕ ಏನು ನೀವು ಏನು ಮಾಡ್ತಾ ಇದ್ದೀರೋ ಅದನ್ನೇ ನಾವು ಯಾವುದೇ ಥರದ ನಾನು ಅಲ್ಲಿ ಇಲ್ಲಿ ಅಂತಕ್ಕಂಥ ಇರೋ ಉದ್ಯೋಗವನ್ನೇ ನಾನು ಮಾಡ್ತೀನಿ ಅಂತೇಳಿ ಸಂಕಲ್ಪವನ್ನು ಮಾಡಿದ್ದೇ ಆದರೆ ಅದರಿಂದ ಹೆಚ್ಚಿನವಾಗಿರ್ತಕ್ಕಂಥ ಪ್ರಗತಿ ನಿಮಗೆ ಸಿಗ್ತದೆ. ಇನ್ನು ಹಣಕಾಸಿನ ಸ್ಥಿತಿ ಹಣಕಾಸಿನ ಸ್ಥಿತಿ ನಿಮಗೆ ಎರಡು ಸಾವಿರದ ಇಪ್ಪತ್ತೈದಕ್ಕಿಂತ ಇಪ್ಪತ್ತಾರರಲ್ಲಿ ವೃಶ್ಚಿಕ ರಾಶಿಯವರಿಗೆ ಅತ್ಯುನ್ನತವಾಗಿರ್ತದೆ. ಹಣದ ಹರಿವು ಸಗ ಸುಗಮವಾಗಿರ್ತದೆ. ನೀವು ಅಂದ್ಕೊಂಡೇ ಇರಲ್ಲ, ಯಾವುದೋ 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 ವರ್ಷದಲ್ಲಿ ಅಥವಾ ಯಾರಿಗೋ ಹಣ ಕೊಟ್ಟು ಬಿಟ್ಬಿಟ್ಟಿರ್ತೀರ, ಅವ್ರು ನಿಮ್ಗೆ ಕೊಡಲ್ಲ ಬಿಡು ಅಂತ ಹೇಳಿ ಮರ್ತು ಬಿಟ್ಟಿರ್ತೀರ. ಈ ಎರಡು ಸಾವಿರದ ಇಪ್ಪತ್ತಾರು ಧನಾಗಮನ, ಆಕಸ್ಮಿಕವಾದಂಥ ಧನಾಗಮನ ನಿಮಗೆ ಆಗ್ತದೆ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ವೃಶ್ಚಿಕ ರಾಶಿಯವರಿಗೆ. ಹಾಗೆ ನೀವು ಯಾವುದಾದ್ರೂ ವಾಹನಗಳನ್ನು ಖರೀದಿ ಮಾಡ್ತೀವಿ ಅನ್ನೋದಾದರೆ ಆಸ್ತಿ ಮತ್ತು ಈ ಕೋರ್ಟು ವ್ಯಾಜ್ಯಗಳು ಎಲ್ಲವೂ ಕೂಡ ಬಗೆಹರುತ್ತೆ, ಇವೆಲ್ಲವೂ ಖರೀದಿ ಕೂಡ ಮಾಡ್ತಾರೆ ಎರಡು ಸಾವಿರದ ಇಪ್ಪತ್ತಾರಲ್ಲಿ ವೃಶ್ಚಿಕ ರಾಶಿಯವರಿಗೆ. ಹೋದ ವರ್ಷ ಎಲ್ಲ ತುಂಬ ಶ್ರಮ ಪಟ್ಟಿದ್ದೀನಿ, ಮನೆ ತೊಗೊಳತಕ್ಕಂಥವ್ರು ನನ್ನ ಕೈಲಿ ಆಗ್ತಾ ಇಲ್ಲಪ್ಪ, ಸಾಲ ಮಾಡಿದ್ದೀನಪ್ಪ ಅಂತೆಲ್ಲ ಎಲ್ಲವನ್ನು ಕಷ್ಟವನ್ನು ಪಟ್ಟು ನೀವು ಇದು ಮಾಡ್ತಾ ಇದ್ದೀರಿ. ಆದರೆ ಈ ವರ್ಷ ನಿಮಗೆ ಆ ವಾ ಅವೆಲ್ಲವನ್ನು ಕೋರ್ಟು ಕೇಸು ಏನಿದೆ ಎಲ್ಲವೂ ಕಳೀತೀರಾ, ಎಲ್ಲವೂ ಅನುಕೂಲಕರವಾಗಿರ್ತಕ್ಕಂಥ ವರ್ಷ ಆಗ್ತದೆ ವೃಶ್ಚಿಕ ರಾಶಿಯವರಿಗೆ. ಇನ್ನು ಕೌಟುಂಬಿಕವಾಗಿ ಸ್ವಲ್ಪ ಸಮತೋಲನವನ್ನು ಕಾಯ್ಕೊಳ್ಳಿ. ನಾನು ನಾನು ಅನ್ನೋದು ಬಿಡಿ, ಕೌಟುಂಬಿಕವಾಗಿ ನಾನು ಹೇಳಿದ್ದೇ ನಡಿಬೇಕು, ನಾನು ಹೇಳಿದ್ದೇ ಮಾಡಬೇಕು ಅಂತಕ್ಕಂಥ ವೃಶ್ಚಿಕ ರಾಶಿಯವರು ಏನಿದ್ದೀರಿ, ಕೌಟುಂಬಿಕವಾಗಿ ಸ್ವಲ್ಪ ಸಮತೋಲನವನ್ನು ಅವರೂ ನಮ್ಮವರೇ, ನಮ್ಮ ಈ ಫ್ರೆಂಡ್ ಸರ್ಕಲ್ನಲ್ಲಿ ಈ ಬಂಧು ಬಾ ಬಳಗದಲ್ಲಿ ನಾನು ಅಂತಕ್ಕಂಥ ಮನೋಭಾವವನ್ನು ಬೆಳೆಸ್ಕೊಳ್ಳೋಕೆ ಹೋಗ್ಬಿಡಿ ವೃಶ್ಚಿಕ ರಾಶಿಯವರು. ಹಾಗೆ ಬೆಳೆಸ್ಕೊಂಡ್ರೆ ಸ್ವಲ್ಪ ತಗಲಾಕೊಂಡ್ಬಿಡ್ತೀರಾ. ಹಾಗಾಗಿ ಎಲ್ಲರನ್ನ ಸಮತೋಲನವಾಗಿ ಕರ್ಕೊಂಡು ಹೋಯ್ತು ಅನ್ನೋದಾದರೆ ಕೌಟುಂಬಿಕವಾಗಿ ಕೂಡ ನಿಮಗೆ ಅತ್ಯುನ್ನತವಾಗಿರ್ತಕ್ಕಂಥ ವರ್ಷ ಆಗುತ್ತೆ ಎರಡು ಸಾವಿರದ ಇಪ್ಪತ್ತಾರು. ಇನ್ನು ನೀವು ಆರೋಗ್ಯವನ್ನು ಯೋಚನೆ ಮಾಡೋದಾದರೆ ಆರೋಗ್ಯದಲ್ಲಿ ನಿಮಗೆ ಅಷ್ಟೊಂದು ಏರಿಳಿತಗಳಿದ್ದ ಇಲ್ಲ, ಆದರೂ ಕೂಡ ನೀವು ಸ್ವಲ್ಪ ಜಾಗರೂಕತೆಯಾಗಿರಬೇಕು. ಯಾಕೆಂದರೆ ಸುಮ್ಮನೆ ಈ ಸಮುದ್ರ ತಡ, ನದಿ ತೀರದಲ್ಲಿ ಹೆಚ್ಚಿನ ಜಾಗರೂಕತೆಯನ್ನು ವೃಶ್ಚಿಕ ರಾಶಿಯವರು ಎರಡು ಸಾವಿರದ ಇಪ್ಪತ್ತಾರಲ್ಲಿ ಪಡಿಬೇಕು. ಯಾಕೆಂದರೆ ರಾಹುಕೇತು ರಾಹುಕೇತು ಇಬ್ಬರು ಕರ್ಕಾಟಕ ಕುಂಭರಾಶಿಯಲ್ಲಿ ಎರಡು ಸಾವಿರದ ಇಪ್ಪತ್ತಾರು ನವೆಂಬರ್ ಡಿಸೆಂಬರಲ್ಲಿ ಪ್ರವೇಶ ಮಾಡೋದ್ರಿಂದ, ಅದರ ಪ್ರಭಾವ ಶನಿ ಕೂಡ ಹಿಮ್ಮುಖವಾಗಿ ಸಂಚಾರ ಮಾಡೋದ್ರಿಂದ ನೀವು ಆ ಒಂದು ಜಾಗಗಳಲ್ಲಿ ಅತ್ಯಂತ ಜಾಗರೂಕತೆಯಿಂದ ಇರಬೇಕು. ಕೈಕಾಲುಗಳು ಏಟ್ ಮಾಡ್ತಕ್ಕಂಥದ್ದು, ಸುಮ್ಮನೆ ಆತುರ ಆತುರವಾಗಿ ಹೋಗ್ತಕ್ಕಂಥದ್ದೆಲ್ಲ ಮಾಡೋಕ್ಕೆ ಹೋಗ್ಬೇಡಿ. ಸ್ವಲ್ಪ ಸಹನೆ ಸಂಯಮೆಯಿಂದ ವರ್ತಿಸಿದ್ದೇ ಆದರೆ ಆರೋಗ್ಯ ಸಮಸ್ಯೆಯಿಂದ ಕೂಡ ನೀವು ಹೊರಗಡೆ ಬರ್ತೀರಿ, ಒಳ್ಳೆಯದಾಗ್ತದೆ. ಇನ್ನು ವಿದ್ಯಾರ್ಥಿ ಜೀವನಕ್ಕೆ ವೃಶ್ಚಿಕ ರಾಶಿಯಲ್ಲಿರ್ತಕ್ಕಂಥ ವಿದ್ಯಾರ್ಥಿ ವಿದ್ಯಾರ್ಥಿಗಳು ಈ ವರ್ಷ ನಿಮಗೆ ಅಂದ್ಕೊಂಡಿದ್ದೆಲ್ಲ ಆಗುತ್ತೆ. ಎಷ್ಟೋ ಎಷ್ಟೋ ದಿವಸ ಎಷ್ಟೋ ವರ್ಷಗಳ ಕಾಲ ಸ್ಪರ್ಧಾತ್ಮಕ ಪರೀಕ್ಷೆ ಬರೆದಿರ್ತೀರಿ, ಉನ್ನತವಾಗಿರ್ತಕ್ಕಂಥ ಏನು ಫಲಿತಾಂಶ ಬಂದಿರಲ್ಲ, ರಿಸಲ್ಟ್ ಅಂತ ಏನು ಕರಿತೀವಿ ಅದು ನಿಮಗೆ ಬಂದಿರಲ್ಲ. ಆದರೆ ವೃಶ್ಚಿಕ ರಾಶಿಯವರಿಗೆ ಈ ವಿದ್ಯಾರ್ಥಿ, ಅದರಲ್ಲೂ ವಿಶೇಷವಾಗಿ ವಿದ್ಯಾರ್ಥಿ ಜೀವನದಲ್ಲಿರ್ತಕ್ಕಂಥವರಿಗೆ ಎರಡು ಸಾವಿರದ ಇಪ್ಪತ್ತಾರು ಉನ್ನತವಾಗಿರ್ತಕ್ಕಂತಹ ವರ್ಷ ಆಗ್ತದೆ, ಒಳ್ಳೆಯದಾಗ್ತದೆ. ಹಾಗಿದ್ರೆ ಪರಿಹಾರ ಏನು ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಅಂತಂದರೆ, ನೀವು ಗುರುದ್ವಯರನ್ನು, ಈ ಶೃಂಗೇರಿಯಲ್ಲಿರ್ತಕ್ಕಂತಹ ಗುರುದ್ವಯರನ್ನು ಸಂದರ್ಶನ ಮಾಡಿ, ಅಥವಾ ಗಾಣಗಾಪುರದಲ್ಲಿರ್ತಕ್ಕಂತಹ ದತ್ತಾತ್ರೇಯನನ್ನಾಗಿರಬಹುದು, ಶಿರಡಿಯಲ್ಲಿರ್ತಕ್ಕಂಥ ಸಾಯಿಬಾಬನಾಗಿರಬಹುದು, ಅಥವಾ ಈ ರಾಘವೇಂದ್ರ ಸ್ವಾಮಿಗಳು ಮಂತ್ರಾಲಯದಲ್ಲಿರ್ತಕ್ಕಂಥ ಗುರುಗಳಾಗಿರ್ತಕ್ಕಂಥ ರಾಘವೇಂದ್ರ ಯಾರನ್ನಾದರೂ ಸರಿ, ನಿಮ್ಮ ಕುಲುಗುರುಗಳನ್ನಾಗಿದ್ದರೂ ಸರಿ, ಈ ವರ್ಷ ನೀವು ಗುರುಗಳನ್ನು ಸಂದರ್ಶನವನ್ನು ಮಾಡ್ತಕ್ಕಂಥದ್ದು. ಏನು ಸ್ವಾಮಿ ಒಂದ್ಸರಿ ಮಾಡಿದ್ರೆ ಸಾಕ? ಗುರು ಸಂದರ್ಶನ ನಿತ್ಯ ಗುರು ಸದಂದ ಸಂದರ್ಶನ ಮಾಡಿದ್ರೆ ತಪ್ಪಿಲ್ಲ ಅಂತ ಹೇಳ್ತೇವೆ. ವೃಶ್ಚಿಕ ರಾಶಿಯವರು ಗುರು ಸಂದರ್ಶನವನ್ನು ಮಾಡಿ, ಹಾಗೆ ಆ ಸಂದರ್ಶನಕ್ಕೆ ಹೋದಾಗ ಬಂದಿರತಕ್ಕಂಥ ಯಾರು ಅಲ್ಲಿರ್ತಕ್ಕಂಥ ಯಾರು ಭಿಕ್ಷಾರ್ಥಿಗಳು ಯಾರಿರ್ತಾರೆ, ಬಡವರು ಯಾರಿರ್ತಾರೆ, ದಾನ ಧರ್ಮಗಳನ್ನು ಮಾಡಿ ಗುರು ಸಂದರ್ಶನಕ್ಕೆ ಹೋದಾಗ ಗುರುಗಳಿಗೆ ಒಳ್ಳೆಯ ವಸ್ತ್ರ ಪೀಠಾಂಬರಗಳನ್ನು ಕೊಡ್ತಕ್ಕಂಥದ್ದು, ಚೆನ್ನಾಗಿರ್ತಕ್ಕಂಥ ಹಣ್ಣು ಹಂಪಲುಗಳನ್ನು ಕೊಡ್ತಕ್ಕಂಥದ್ದು, ಪಾದಿಕೆಗಳನ್ನು ದರ್ಶನ ಮಾಡ್ತಕ್ಕಂಥದ್ದು, ಅಥವಾ ಗುರುವಿನ ಪಾದದ ನಮಸ್ಕಾರವನ್ನು ಮಾಡ್ತಕ್ಕಂಥ, ಇವೆಲ್ಲವನ್ನು ಮಾಡಿ ನಿಮಗೆ ಏನು ಕೆಟ್ಟ ಮಾಸಗಳು ಕೆಟ್ಟ ತಿಂಗಳುಗಳಿದ್ದಾವೆ ಅವೆಲ್ಲ ಪ್ರತಿಕೂಲ ಎಲ್ಲವೂ ನಿವಾರಣೆಯಾಗಿ ಆ ಗುರುಗಳ ಸಂದರ್ಶನದಿಂದ ಒಳ್ಳೆಯದಾಗ್ತದೆ, ಶುಭವಾಗ್ತದೆ, ಒಳ್ಳೆಯದಾಗ್ತದೆ.